Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅವರಮ್ಮ ಕುಸುಮ ಈ ಮೀನಾಗೆ ತುಂಬಾ ಬೈತಾ ಇರ್ತಾರೆ. ಏನೇ ಹಳಿಯಂದ್ರು ಹೋಗಲಿ ಅಂತ ಹೇಳಿ ನಾನು ಇದು ಮಾಡ್ತಾಯಿದ್ರೆ ನೀನು ನೋಡಿದ್ರೆ ಅವಳು ಇಲ್ಲೇ ಇರಲಿ ಅನ್ನೋ ರೀತಿ ಹಾಡ್ತಾ ಇದೆಯಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ ನೀನು ಹಳಿಯಂದ್ರನ್ನ ಇಲ್ಲಿಂದ ಓಡಿಸೋದ್ರಲ್ಲೇ ಕಾಣಿಸ್ತಾ ಇದೆಯಾ ಅಂತ ಹೇಳಿ ಈ ಕಡೆ ಮೀನನ್ನು ಕೂಡ ಹೇಳ್ತಾ ಇರ್ತಾರೆ. ಇವರಿಬ್ಬರು ಮಾತಿಗೆ ಈ ಕಡೆ ಸೂರ್ಯ ಮಲಗಿರ್ತಾನೆ. ಅಷ್ಟರಲ್ಲೇ ಒಂದು ಫೋನ್ ಕೂಡ ರಿಂಗ್ ಆಗುತ್ತೆ. ಏನಾಯಿತು ಏನಾಯಿತು ಅಂತ ಹೇಳಿ ಎದ್ಬಿಡ್ತಾನೆ. ರೀ ಏನಾಗಿಲ್ಲ, ಫೋನು ಫೋನ್ ರಿಂಗ್ ಆಗ್ತಿದೆ ನಿಮ್ಮದು ಅಂತ ಹೇಳಿದಾಗ, ಹಾಂ ಸರ್ ಅಂತ ಹೇಳಿ ಫೋನನ್ನು ಪಿಕ್ ಮಾಡ್ತಾನೆ. ಹಾವು ಚಿಕ್ಕಪೇಟೆಗ ಮದುವೆ ಶಾಪಿಂಗ, ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ಅಯ್ಯೋ ಮೀನಾ, ಹೊಟ್ಟೆ ಬಿರಿಯಂಗೆ ಊಟ ಮಾಡಿಬಿಟ್ಟು ನಮ್ಮ ಸೂಪರಾಗಿತ್ತು ಊಟ ಮಾತ್ರ, ಚೆನ್ನಾಗಿ ಊಟ ಮಾಡಿದೆ, ಆದರೆ ಇವಾಗ ಒಂದು ಕೆಲಸ ಬಂದ್ಬಿಡ್ತಮ್ಮ ಅಂತ ಹೇಳ್ತಾ ಇರ್ತಾರೆ. ಹೌದಾ ಅಳಿ ಅಂದರೆ ಕೆಲಸ ಬಂತಾ ಅಂತ ಹೇಳಿದಾಗ, ಹೌದತ್ತೆ ಕೆಲಸ ಬಂದಿದೆ, ಇವಾಗ ಕೆಲ್ಸಕ್ಕೆ ಹೋಗಬೇಕು ಅಂದಾಗ, ಸರಿನಪ್ಪ ಬೇಗ ಕೆಲ್ಸಕ್ಕೆ ಹೊರಡಪ್ಪ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ನಾನು ಕಾಫಿ ಮಾಡ್ಕೊಂಬರ್ತೀನಿ ರೀ ಅಂತ ಹೇಳಿ ಮೀನಾ ಹೋಗ್ತಾಳೆ. ಹೌದಮ್ಮ ನೀನು ಕಾಫಿ ಮಾಡ್ಕೊಂಬ, ನಾನು ಅಷ್ಟರಲ್ಲಿ ಮುಖ ತೊಳ್ಕೊಂಬರ್ತೀನಿ ಅಂತ ಹೇಳಿ ಸುಖ ಸೂರ್ಯ ಮುಖ ತೊಳ್ಕೊಂಬರೋದಕ್ಕೆ ಹೋಗ್ತಾರೆ. ಆಗ ಕಾಫಿ ಮಾಡೋದಕ್ಕೆ ಒಳಗೆ ಬಂದಂತಹ ಮೀನಾಗೆ ಅವರಮ್ಮ ಬಂದುಬಿಟ್ಟು, ಏನೇ ಅವರು ಡ್ಯೂಟಿಗೆ ಹೋಗಲಿ ಅಂತ ಅಂದರೆ ನೀನು ನೋಡಿದ್ರೆ ಕಾಫಿ ಮಾಡ್ತೀನಿ ಇರಿ ಅಂತ ಮತ್ತೆ ತಡೀತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಲ್ಲ ಅಮ್ಮ, ಅವ್ರು ಡ್ಯೂಟಿಗೆ ಹೋಗ್ತಾರಲ್ವಾ, ಇವಾಗ ತಾನೇ ನಿದ್ದೆ ಮಾಡಿದ್ದಾರೆ, ಇವಾಗ ಸ್ವಲ್ಪ ಸ್ಟ್ರಾಂಗಾಗಿ ಫ್ರೆಶ್ ಆಗಿ ಟೀ ಕುಡಿದ್ಬಿಟ್ರೆ ಮೈಂಡ್ ಕೂಡ ಫ್ರೆಶ್ ಆಗುತ್ತಲ್ವ, ಅದಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲೇ ಸೂರ್ಯ ಬಂದ್ಬಿಟ್ಟು ಮೀನಾ ಒಂದು ಟುವಲ್ ಕೊಡಮ್ಮ ಅಂತ ಹೇಳಿ ಬರ್ತಾನೆ. ಹಾಂ ರೀ ಬಂದೆ ಅಂತ ಹೇಳಿಬಿಟ್ಟು ಮೀನಾ ಓಡೋಗ್ತಾಳೆ. ಅಮ್ಮ ನೀನು ಕಾಫಿ ಮಾಡ್ಕೊಂಬಾ ಅಂತ ಹೇಳ್ಬಿಡ್ತಾಳೆ. ಆಗ ಕುಸುಮ ಇದ್ದಾಳು, ಇನ್ನು ಕನಕಾಗೆ ಕಾಫಿ ಮಾಡೆ ಅಂತ ಹೇಳ್ತಾ ಇರ್ತಾರೆ. ಇನ್ನೇನು ಮುಖ ಒರೆಸ್ಕೊಳ್ತಾ ಇರಬೇಕು, ಆ ಟವಲ್ನ ಕೊಡ್ತಾರೆ. ಸರಿ ನಮ್ಮ ಕಾಫಿ ಎಲ್ಲ ಏನು ಬೇಡ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅರ್ಜೆಂಟು ಅಂತ ಹೇಳ್ತಾ ಇರ್ತಾರೆ. ಆಗ ಆ ಸೂರ್ಯ ಹೊರಟಾಗ,
ಮೀನಾ ನೋಡಿಲ್ಲಿ, ನನ್ನ ಕೈಯಲ್ಲಿ ನೀನು ಅಡುಗೆ ಮಾಡಿರೋ ಸ್ಮೆಲ್ಲು ಈಗಲೂ ಹಾಗೆ ಗಮ್ಮಂತ ಇದೆಯಮ್ಮ, ನೀನು ಮಾಡಿರೋ ಅಡುಗೆ ಎಲ್ಲ ಹಾಗೇ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಹೌದು ರೀ, ಇನ್ನೂ ಇದೆ ಅಂತ ಹೇಳಿದಾಗ, ಹೌದಾ ಇದೆಯಾ, ಸರಿ ನಾನು ಮತ್ತೆ ರಾತ್ರಿಗೆ ಊಟಕ್ಕೆ ಇಲ್ಲಿಗೆ ಬರ್ತೀನಿ, ಆವಾಗ ಬಿಸಿ ಮಾಡುವಂತೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅವ್ರ ಅತ್ತೆಗೆ ಶಾಕ್ ಆಗೋದೇನು ಮತ್ತೆ ಬರ್ತೀರಾ ಅಂತ ಹೇಳಿ ಶಾಕಲ್ಲಿ ಹೇಳ್ತಾಳೆ. ಹೌದು ಅತ್ತೆ, ಊಟ ಮಾತ್ರ ಸೂಪರಾಗಿತ್ತು, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ ಅಂದರೆ ಅದೇ ಉಪ್ಪಿಟ್ಟು, ಅಲ್ಲಿ ಉಪ್ಪಿಟ್ಟು ತಿನ್ನೋಕ್ಕಾಗೋದಿಲ್ಲ, ಅದಕ್ಕೆ ಇಲ್ಲೇ ಬಂದುಬಿಡ್ತೀನಿ ಊಟಕ್ಕೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಬನ್ನಿ ಬನ್ನಿ ಬಾವ ಬನ್ನಿ ಅಂತ ಹೇಳಿ ಕನಕ ಮಂಜ ಇಬ್ಬರು ಕೂಡ ಕರೀತಾ ಇರ್ತಾರೆ. ಸರಿ ಇವಾಗ ಕೆಲ್ಸಕ್ಕೆ ಹೋಗೋಕೆ ಮೂಡಿಲ್ಲಮ್ಮ, ನಿದ್ದೆ ಬರ್ತಾ ಇದೆ ಅಂದಾಗ, ಹೌದಾ ರೀ ನಿದ್ದೆ ಬರ್ತಾ ಇದೆಯಾ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋ ಹೋಗ್ರಿ ಆಗಿದ್ರೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಇನ್ನು ಅವ್ರ ಅಮ್ಮ ಇದ್ದವರು, ರೀ ಅಳಿಯಂದರೆ ಹೆಂಗಪ್ಪ ಹಿಂಗೆ ಕೆಲಸ ಇಲ್ದಾಗ ಕೆಲಸ ಇಲ್ಲ ಅಂತ ಹೇಳ್ತಾ ಇರ್ತೀರ, ಇವಾಗ ಕೆಲಸ ಬಂದಿದೆ ಅಂದಾಗ ಕೆಲ್ಸಕ್ಕೆ ಹೋಗಬೇಕು ಅಲ್ವಾ, ನಮ್ಮಂಥ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಕ್ಕಿದಾಗ ಕೆಲಸನ ಮಾಡಿಬಿಡ್ಬೇಕಪ್ಪ, ದಿನದ ಕೂಲಿ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಹೌದು ಅತ್ತೆ, ಅದು ನಿಜನೇ, ಇವಾಗ ಕೆಲ್ಸಕ್ಕೆ ಹೋಗ್ತೀನಿ ನಾನು, ಚಿಕ್ಕಪೇಟೆ ತುಂಬಾ ಟ್ರಾಫಿಕ್ ಇರುತ್ತೆ, ಇವಾಗ ಹೊರಟ್ಬಿಡ್ತೀನಿ, ಲೇಟ್ ಆದರೆ ಸರಿ ಹೋಗಲ್ಲ ಅಂತ ಹೇಳಿ ಸೂರ್ಯನೂ ಕೂಡ ಹೇಳ್ತಾ ಇರ್ತಾನೆ. ಅವ್ರ ಅಮ್ಮನೂ ಕೂಡ ಕಳಿಸೋದ್ರಲ್ಲೇ ಇರ್ತಾರೆ. ಇನ್ನೇನು ಸೂರ್ಯ
ಆಚೆ ಕಡೆ ಹೋಗ್ತಾ ಇದ್ದಾಗ ಸರಿ ನಮ್ಮ ನಾನು ಕಳಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಮೀನಾನು ಕೂಡ ಹಿಂದೆ ಓಡೋಗ್ತಾ ಇರ್ತಾಳೆ. ಏನೇ ಇದು ಧೂಳು, ನಿಮ್ಮ ಮನೆ ಹತ್ರ ಎಲ್ಲೇ ಪಾರ್ಕಿಂಗ್ ಮಾಡೋದು ನೋಡು, ಎಷ್ಟೊಂದು ಧೂಳಾಗಿದೆ ಕಾರು ಅಂತ ಹೇಳಿ ಬಟ್ಟೆ ತಗೊಂಬಂದು ಒರೆಸ್ತಾ ಇರ್ತಾರೆ. ಇನ್ನು ರೌಡಿಗಳು ಅಲ್ಲೇ ಇರ್ತಾರೆ. ಆ ರೌಡಿಗಳನ್ನ ನೋಡ್ಬಿಟ್ಟು ಈ ಕಡೆ ಸೂರ್ಯನಿಗೆ ಶಾಕ್ ಆಗ್ತಾ ಇರುತ್ತೆ. ಮೀನನ್ನ ಬೈತಾ ಇರ್ತಾರೆ. ಹಾಗೆ ನಾನೇ ಒರೆಸ್ತೀನಿ ಕೊಡಿ ಅಂತ ಮೀನನ್ನು ಕೂಡ ಕೇಳ್ತಾಳೆ. ನೀ ಬೇಡ ಬೇಡ, ಬಿಟ್ಬಿಟ್ರೆ ಎಲ್ಲ ಕೆಲಸ ನೀನೇ ಮಾಡ್ಬಿಡ್ತೀಯ ಅಂತ ಹೇಳಿ ಮೀನಾಗೆ ಸೂರ್ಯ ಹೇಳ್ತಾ ಇರ್ತಾರೆ. ಇನ್ನು ಇವತ್ತು ನುಗ್ಲೇಬೇಕು, ಮೀನಾ ಅವ್ರ ಮನೆಗೆ ನುಗ್ಲೇಬೇಕು ಇವತ್ತು ಅಣ್ಣನಿಗೆ ಹೇಳಿ ಅಂತ ಹೇಳಿ ರೌಡಿಗಳು ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸೂರ್ಯ ಇದ್ದವನು ಇವ್ರನ್ನ ನೋಡ್ಬಿಟ್ಟು ಏನು ಮಾಡೋದು, ಇವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿ ಒಳಗೆ ಸ್ಕೆಚ್ ಆಗ್ತಾ ಇರ್ತಾರೆ. ಹಾಗೆ ಮೀನಾ ಮನೆ ಒಳಗೆ ಒಂದು ಬುಕ್ ಬಿಟ್ಬಿಟ್ಟು ಬಂದಿದ್ದೀನಿ, ನಮ್ಮ ಫೋನ್ ನಂಬರೆಲ್ಲ ಬರ್ಕೊಂತೀವಲ್ಲ, ಆ ಚಿಕ್ಕ ಬುಕ್ ಬಿಟ್ಟು ಬಂದಿದ್ದೀನಿ ತೊಗೊಂಬರಗಮ್ಮ ಅಂತ ಹೇಳಿ ಮೀನನ್ನು ಒಳಗೆ ಕಳಿಸ್ತಾರೆ. ಈಗ ಸೂರ್ಯನು ಕೂಡ ಕಾರಿಂದ ಕೆಳಗೆ ಇಳಿದು ಬಂದುಬಿಟ್ಟು ಒಳಗೆ ಬಂದೇ ಬಿಡ್ತಾರೆ. ಇವಳು ಬುಕ್ ಹುಡುಕ್ತಾ ಇರ್ತಾರೆ. ಹೋದ್ರ ಅಳಿಯಂದ್ರು ಅಂತ ಕೇಳ್ತಾ ಇರ್ಬೇಕಾದ್ರೆ ಇಲ್ಲಮ್ಮ ಬುಕ್ ಬಿಟ್ಟು ಹೋಗಿದಾರಂತೆ, ನಾನು ಬುಕ್ ಹುಡುಕಿ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಕಣೆ ಬೇಗ ಹುಡುಕಿ ತೊಗೊಂಡೋಗಿ ಅಂತ ಕುಸುಮ ಹೇಳ್ತಾರೆ. ಅಷ್ಟರಲ್ಲಿ ಅಳಿಯಂದ್ರು ಮತ್ತೆ ಮನೆ ಒಳಗೆ ಬರ್ತಾರೆ. ಬಂದ ತಕ್ಷಣವೇ ಅಳಿಯಂದ್ರೆ ಮತ್ತೆ ವಾಪಸ್ ಬಂದ್ರ ಯಾಕೆ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅತ್ತೆ ನನಗೆ ಬೇರೆ ತುಂಬ ಟಯರ್ಡ್ ಆಗಿತ್ತಾ, ಅದಕ್ಕೆ ಇಲ್ಲೇ ಇದ್ದು ಮಾಡಬೇಕಾಗಿರೋದು ಒಂದು ಕೆಲಸ ಬೇರೆ ಇತ್ತು, ಆ ಕೆಲಸನ ಮಾಡ್ತೀನಿ, ನಾನು ನನ್ನ ಫ್ರೆಂಡ್ಗೆ ಆ ಡ್ರಾಪ್ ಮಾಡು ಅಂತ ಹೇಳಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಮೀನಾಗೆ ಕನಕಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ ಹೋಗೋದಿಲ್ಲ ಅಂತ. ಇನ್ನು ಅಕ್ಕಪಕ್ಕದ ಹೆಂಗಸ್ರೆಲ್ಲರೂ ಕೂಡ ಸೂರ್ಯ ಸೂರ್ಯ ಅಂತ ಮನೆಗೆ ಬರ್ತಾರೆ. ಏನಪ್ಪ ಸೂರ್ಯ, ಆಷಾಢದಲ್ಲೂ ಕೂಡ ಹೆಂಡ್ತಿನ ಬಿಟ್ಟಿರೋದಕ್ಕಾಗಲ್ಲ ಅಂತ ಇಲ್ಲಿಗೆ ಹುಡುಕೊಂಡು ಬಂದುಬಿಟ್ಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೌದು, ಮೀನಾ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾಳೆ, ಅವಳ ಅಡುಗೆನ ಬಿಟ್ಟಿರೋದಕ್ಕೆ ಆಗೋದೇ ಇಲ್ಲ, ಅದಕ್ಕೆ ಹುಡ್ಕೊಂಡು ಇಲ್ಲಿಗೆ ಬಂದುಬಿಟ್ಟೆ ಊಟ ಮಾಡೋದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ, ನಮ್ಮ ಮೀನಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳಪ್ಪ, ಏನಮ್ಮ ಮೀನಾ ನಿನ್ನ ಕೈ ರುಚಿ, ಗಂಡನ ಆಷಾಢದಲ್ಲೂ ಕೂಡ ಬಿಟ್ಟು ಬಿಡೋದಿಲ್ಲ ಅನ್ನುತ್ತೆ ಅಂತ ಹೇಳಿ ಎಲ್ಲ ಹೆಂಗಸರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ ಕನಕ ಒಂದು ಎಂಟು ಹದಿನಾರು ಗ್ಲಾಸ್ ಟೀ ತೊಗೊಂಬಂದ್ಬಿಡಮ್ಮ ಅಂತ ಹೇಳಿದಾಗ ಕನಕನೂ ಕೂಡ ಎಲ್ಲರಿಗೂ ಟೀ ತೊಗೊಂಬಂದು ಕೊಡ್ತಾರೆ. ಕೊಡಮ್ಮ ಇಲ್ಲಿ, ನಾನು ಕೊಡ್ತೀನಿ ಕೊಡಮ್ಮ ಇಲ್ಲಿ ಅಂತ ಹೇಳಿ ಒಬ್ಳು ಇಸ್ಕೊಂಡು ಟೀನ ಕೊಡ್ತಾರೆ. ಓ ತಗೊಳಪ್ಪ ಸೂರ್ಯ ಟೀನಾ, ಓ ನಮ್ಮನೇಲಿ ನಮಗೆ ಉಪಚಾರನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ thanks ಅಪ್ಪ ಸೂರ್ಯ ಅಂತ ಹೇಳ್ತಾ ಇರ್ತಾರೆ. Thanks ಯಾಕೆ, ಕಾಫಿ ಕುಡಿತಾ ಇರೋದಕ್ಕ? ಅಲ್ಲಪ್ಪ, ಕಾಫಿ ಕುಡಿತಾ ಇರೋದಕ್ಕಲ್ಲ, ಆ ಮಾದೇಶನ ಕಾಟ ತಪ್ಪಿಸ್ದೆಯಲ್ಲ, ನೀನು ಬಂದಿಲ್ಲ ಅಂದಿದ್ರೆ ಆ ಮಾದೇಶ ನಮಗೆ ಡೈಲಿ ಬಂದು ಕಾಟ ಕೊಡ್ತಾ ಇದ್ದ, ವ್ಯವಹಾರ ಮಾಡೋದಕ್ಕೆ ಆಗ್ತಾ ಇರಲಿಲ್ಲಪ್ಪ, ಅಷ್ಟು ಕಾಟ ಕೊಡ್ತಾ ಇದ್ದ, ನೀನು ಬಂದು ಎಲ್ಲ ಸಾಲ್ವ್ ಮಾಡಿಬಿಟ್ಟೆ ಅಂತ ಹೇಳಿ ಸೂರ್ಯ ಸೂರ್ಯನ ಹೊಗಳ್ತಾ ಇರ್ತಾರೆ. ಅದಕ್ಕೆಲ್ಲ ಏನಕ್ಕೆ ಬಿಡಕ್ಕ thanks ಅಂತ ಹೇಳ್ತಾ ಇರ್ತಾರೆ. ಹಾಗೆ ನಮ್ಮ ಅಜ್ಜಿ ಒಂದು ಕತೆ ಹೇಳ್ತಾ ಇದ್ರು, ನನ್ನ ಕತೆ ಹೇಳ, ಎದ್ರೋರು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕನೂ ಕೂಡ ಹೆದರಿಸ್ತಾರೆ. ನೋಡಿ ಒಂದು ಕತೆ ಹೇಳ್ತೀನಿ. ಊರಲ್ಲಿ ಒಬ್ಬ ಹುಡುಗ ಇದ್ದ, ಅವನಿಗೆ ಭವಿಷ್ಯ ಕೇಳಬೇಕು ಅಂತ ಹೇಳಿ ಜ್ಯೋತಿಷ್ಯರ ಹತ್ರ ಹೋದರು. ಅಲ್ಲಿ ನಿನಗೆ ಜಲಗಂಡ ಇದೆಯಪ್ಪ, ನೀನು ಹುಷಾರಾಗಿರಬೇಕು ಅಂತ ಹೇಳಿ, ನೀರಿಂದ ನೀನು ತುಂಬ ದೂರ ಇರಬೇಕು ಅಂತ ಹೇಳಿ ಹೇಳಿದರು. ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದು ನಾನು ಇವತ್ತು ನೀರಿಂದ ತುಂಬ ದೂರ ಇರಬೇಕು, ನನ್ನ ರೂಮಿಂದ ಆಚೆನೇ ಹೋಗಬಾರ್ದು ಅಂತ ಹೇಳಿ ರೂಮ್ ಒಳಗೆ ಇರ್ತಾನೆ. ಆ ಟೈಮಲ್ಲಿ ಅವನಿಗೆ ಬಿಕ್ಕಲಿಕ್ಕೆ ಬರುತ್ತೆ.
ಬಿಕ್ಲಿಕ್ಕೆ ಬಂದಾಗ ಮನೆಯವರೆಲ್ಲರೂ ಹೇಳ್ತಾರೆ, ನೀರು ಕುಡಿಯಪ್ಪ ನೀರು ಕುಡಿಯಪ್ಪ ಅಂತ. ಇಲ್ಲ, ನಾನು ನೀರು ಕುಡಿಯಲ್ಲ, ನಾನು ನೀರು ಕುಡಿದ್ರೆ ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿ ನೀರನ್ನೇ ಕುಡಿಯೋದಿಲ್ಲ. ಹಾಗೆ ಇದ್ದು ಬಿಕ್ಲಿಕ್ಕೆ ಬಿಕ್ಲಿಕ್ಕೆ ಬಂದು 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 ಅವನು ಅಲ್ಲೇ ಸತ್ತೋಗ್ಬಿಟ್ಟ ಅಂತ ಹೇಳಿ ಹೇಳ್ತಾರೆ. ಆ ಮಾತಿಂದ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಹಾಗೆಯೇ ಮೀನಾನು ಕೂಡ ತುಂಬಾ ಖುಷಿ ಖುಷಿಯಾಗಿ ನಗ್ತಾ ಇರ್ತಾಳೆ. ಕುಸುಮನಿಗೆ ನಗೋನೇ ಬರುತ್ತಾ ಇರೋದಿಲ್ಲ. ಆಗ ಎಲ್ಲ ಹೆಂಗಸರು, ಸೂರ್ಯ ನೀನು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತೀಯ, ನೀನು ಕೆಲಸ ಮಾಡೋತ್ತಾಗಲೂ ಇದೇ ಥರ ನಗಿಸ್ತಾ ಇರ್ತೀಯ, ಇನ್ನೊಂದು ಕತೆ ಹೇಳಪ್ಪ, ಇನ್ನೊಂದು ಕಾಮಿಡಿ ಮಾಡಪ್ಪ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಓ, ನಾನು ಕಾಮಿಡಿ ಮಾಡೋಂಥರ ಕೇಳಿ ಕಾಣಿಸ್ತಾ ಇದ್ದೀನಾ ನಿಮಗೆಲ್ಲ, ನಾನಿವಾಗ ನಗಿಸ್ಬೇಕಾ ಅಂತ ಹೇಳ್ತಾ ಇರ್ತಾರೆ. ಆಗಲ್ಲ ಸೂರ್ಯ, ಹಾಗೆ ಹೀಗೆ ಅಂತ ಹೆಂಗಸ್ರೆಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಏನು ಕುಸುಮ, ಅಳಿಯಂದ್ರು ಮನೆಗೆ ಬಂದುಬಿಟ್ಟಿದ್ದಾರೆ ಆಷಾಢಕ್ಕೆ, ಮನೆಗೆ ಬರಬಾರ್ದು ಅಂತ ಗೊತ್ತಿಲ್ವಾ ಅಂತಂದಾಗ, ಅಯ್ಯೋ ಇವಾಗಿನ ಕಾಲದಲ್ಲಿ ಅದನ್ನೆಲ್ಲ ಯಾರು ನೋಡ್ತಾರೆ, ನಮ್ಮ ಕಾಲಕ್ಕಷ್ಟೇ ಆಷಾಢ ಅದೆಲ್ಲ, ನನ್ನ ಮಗ ಹುಟ್ಟಿದ್ದು ಕೂಡ ಮೇನಲ್ಲೇ, ಸೂಪರಾಗಿದ್ದಾನೆ ನನ್ನ ಮಗ ಅಂತ ಹೇಳಿ ಒಬ್ಳು ಹೇಳ್ತಾಳೆ. ಆ ಮಾತಿಂದ ಮೀನಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಕುಸುಮ ತಾನೇ ಏನು ಮಾಡೋಕ್ಕಾಗುತ್ತೆ, ಮನೆಗೆ ಬಂದಿರೋ ಅಳಿಯಂದ್ರನ್ನ ಹೋಗಿ ಅಂತ ಹೇಳೋದಕ್ಕಾಗುತ್ತಾ ಅಂತ ಇನ್ನೊಬ್ಳು ಮಾತಾಡ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಕೂಡ ಒಂದೊಂದು ಮಾತಾಡ್ತಾರೆ. ಆಗ ಮೀನನ್ನ ಕರ್ಕೊಂಡು ಹೋಗ್ಬಿಟ್ಟು, ಮೀನಾ ನಿನಗೆ ಎಷ್ಟೇ ಹೇಳಬೇಕು, ಅಳಿಯಂದ್ರು ಈಗ ಬಂದಿರೋದಕ್ಕೆ ನೋಡು ಎಲ್ಲರೂ ಹೇಗೆಲ್ಲ ಮಾತಾಡ್ತಿದ್ದಾರೆ, ಅವ್ರನ್ನ ಫಸ್ಟು ಮನೆಗೆ ಹೋಗು ಅಂತ ಹೇಳೆ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಆಗೋದಿಲ್ಲ, ನಾನು ಹೇಳೋದಿಲ್ಲ, ನೀನೇ ಹೇಳೋದಿದ್ರೆ ಹೇಳಮ್ಮ ಅಂತ ಹೇಳಿ ಹೇಳ್ತಾಳೆ. ಇನ್ನೊಂದು ಕಡೆ ಅವ್ರನ್ನ ರೂಮಲ್ಲಿ ಮಲಗಿಸ್ತೀನಿ, ನಾನು ನೀನು ಹಾಲಲ್ಲಿ ಮಲ್ಕೊಳ್ಳೋಣ ಸರಿನಾ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಆದರೂ ಕೂಡ ಕುಸುಮನಿಗೆ ಸಮಾಧಾನನೇ ಆಗೋದಿಲ್ಲ. ಆಗ ಸೂರ್ಯ ಹತ್ರ ಬಂದ್ಬಿಟ್ಟು, ಕುಸುಮ ರಂಗಣ್ಣ ಏನು ಹೇಳಿಲ್ವಾ ಅಂತ ಹೇಳಿ ಕೇಳಿದಾಗ, ಹೇಳಿದರು, ಸಾಂಬಾರನ್ನ ಒಂದು ಬಾಕ್ಸಲ್ಲಿ ಹಾಕೊಂಬ ಅಂತ ಹೇಳಿದ್ರು ಅಂತ ಹೇಳ್ತಾ ಇರ್ತಾರೆ. ಸರಿ ಆಗಿದ್ರೆ ಬಿಸಿ ಮಾಡಿಕೊಡ್ತೀನಿ ಅಂತ ಕುಸುಮ ಓಡಾಡ್ತಾ ಇದ್ದರೆ, ಈಗ ಬೇಡ, ನಾನು ಬೆಳಗ್ಗೆ ಹೋಗ್ತೀನಲ್ವ ಆವಾಗ ತಗೊಂಡೋಗ್ತೀನಿ ಅಂತ ಹೇಳಿ ಇರ್ತಾನೆ. ನಾನು ಇಲ್ಲೇ ಮಲಗ್ತೀನಿ ಅಂತ ಈ ಕಡೆ ಹೇಳ್ತಾ ಇರ್ತಾನೆ. ಅಳಿಯಂದ್ರೆ ಇಲ್ಲೇ ಮಲಗ್ತಾರ ಅಂತ ಹೇಳಿ ಶಾಕಾದು, ಅಳಿಯಂದ್ರೆ ಆಷಾಢ ಅಂತ ಹೇಳಿ ಕುಸುಮ ಹೇಳಿದಾಗ, ಅಯ್ಯೋ ಅತ್ತೆ ನಮ್ಮನೆ ಶ್ರಾವಣ ಅಂತ ಹೇಳ್ತಾನೆ. ಅಯ್ಯೋ ಅತ್ತೆ ಇಲ್ಲಿ ಆಷಾಢ ಅಂದರೆ ನಮ್ಮನೇಲೂ ಆಷಾಢ ಅಲ್ವಾ ಅಂತ ಹೇಳಿದಾಗ ಅತ್ತೆ ಬೇಜಾರಾಗಿರೋದನ್ನು ನೋಡ್ಬಿಟ್ಟು ಅತ್ತೆ ನಾನು ಮೇಲ್ ಮಲಗ್ತೀನಿ ಅಂತ ಹೇಳಿ ಸೂರ್ಯ ಮೇಲ್ ಮಲಗೋದಕ್ಕೆ ಸಿದ್ಧ ಮಾಡ್ಕೊಳ್ತಾನೆ. ಮೀನಾಗೆ ಚಾಪೆ ತೊಗೊಂಬರೋದಕ್ಕೆ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ
ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.